ರಾಜ್ಯದಲ್ಲಿ ಜೋರಾಯಿತು lingayat ಪ್ರತ್ಯೇಕ ಧರ್ಮದ ಕೂಗು. ಪ್ರತ್ಯೇಕ ಧರ್ಮದ ಕೂಗಿಗೆ ಕಾಂಗ್ರೆಸ್ ನಾಯಕರಿಂದಲೇ ಅಪಸ್ವರಗಳು ಕೇಳಿ ಬರ್ತಾ ಇದೆ. ವೀರಶೈವ ಮತ್ತು lingayat ಎರಡೂ ಒಂದೇ ಜಾತಿ ಅಂತ ಸಚಿವ eshwar Khandre ಹೇಳಿದ್ದಾರೆ. ನೋಡಿ, ಕಾಂಗ್ರೆಸ್ನಲ್ಲೇ ಅದಕ್ಕೆ ದ್ವಂದ್ವ ನಿಲುವುಗಳಿದಾವೆ. ಒಬ್ಬರು lingayat ಪ್ರತ್ಯೇಕ ಧರ್ಮ ಅಂತಾರೆ, ಇನ್ನೊಂದು ವೀರಶೈವ ಬೇರೆ lingayat ಬೇರೆ ಅಂತ ಹೇಳ್ತಿದ್ದಾರೆ. ಇಲ್ಲ ಎರಡೂ ಒಂದೇ ಅಂತ ಕೆಲವೊಬ್ರು ಹೇಳ್ತಾರೆ. ಆದರೆ ನೋಡಿ, ಅವ್ರ ಹತ್ರನೇ ಸರಿಯಾದಂಥ ಉತ್ತರ ಇಲ್ಲ. ನಮ್ಮ ನಮ್ಮನ್ನ ಯಾವುದೇ ಶಕ್ತಿ ಬೇರೆ ಮಾಡೋಕ್ಕೆ ಸಾಧ್ಯ ಇಲ್ಲ, lingayat ವೀರಶೈವರನ್ನ ಬೇರೆ ಮಾಡೋಕ್ಕಾಗಲ್ಲ ಅಂತ ಖಂಡ್ರೆ ಹೇಳಿದ್ದಾರೆ. ಆದರೆ ಅಭಿಪ್ರಾಯಗಳು ನೋಡಿದರೆ ನಾವು ಬೇರೆ ಬೇರೆ ಖಂಡಿತವಾಗ್ಲೂ ಇಲ್ಲಿ ಇದೆ ಅನ್ನೋದು ಗೊತ್ತಾಗುತ್ತೆ. ಪ್ರತ್ಯೇಕ ಧರ್ಮ ಅಂತ ಒಂದು ಗುಂಪಿನವ್ರು ಹೇಳ್ಕೊಳ್ತಾ ಇದ್ದಾರೆ, ಮತ್ತೊಂದು ಗುಂಪು ವೀರಶೈವ ಅಂತ ಹೇಳ್ಕೊಳ್ತಾ ಇದ್ದಾರೆ. ಗುಂಡೂರಾವ್ ಕೂಡ ಇದ್ರ ಬಗ್ಗೆ ಮಾತಾಡಿದ್ದಾರೆ. ಇನ್ನು ಸಮಾಜವನ್ನು ಒಗ್ಗೂಡಿಸುವಂಥ ಕೆಲಸ ಆಗಬೇಕಾಗಿದೆ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಹೇಳಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ನೋಡಿ, ಈಗ ಸರ್ವೆ ಮಾಡ್ತಾ ಇದ್ದಾರೆ. ಕೆಲವೊಬ್ರು ಮೊನ್ನೆ ಹುಬ್ಬಳ್ಳಿಗೆ ಸಮಾವೇಶ ಮಾಡಿದರು. ಅಲ್ಲಿ ಅಂದರೆ lingayat ಸಮಾವೇಶವನ್ನು ಮಾಡ್ತಾರೆ. ಅಲ್ಲಿ ಹೇಳ್ತಾರೆ ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ಬರ್ಸಿ, ಕೆಲವೊಬ್ರು ಹೇಳ್ತಾರೆ ಧರ್ಮದ ಕಾಲಂನಲ್ಲಿ lingayat ಅಂತ ಬರ್ಸಿ, lingayat dharma ಅಂತ ಬರ್ಸಿ, ಉಪಜಾತಿಯಲ್ಲಿ ವೀರಶೈವ ಅಂತ ಬರ್ಸಿ. ಹಾಗಾಗಿ ನೋಡಿ, ಎಂ ಬಿ ಪಾಟೀಲ್ ಅವರು ಪ್ರತ್ಯೇಕ ಧರ್ಮದ ಪರವಾಗಿರುವಂಥವ್ರು, ಅವರೇ ಅದನ್ನು ಹುಟ್ಟುಹಾಕಿದ ಆರಂಭದಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ. ಅದಾದ್ಮೇಲೆ ಏನಾಯಿತು? eshwar Khandre ಅವರು ಬೇರೆ, ಎಸ್ ಎಸ್ ಮಲ್ಲಿಕಾರ್ಜುನ್ ಬೇರೆ. ಹಾಗಾಗಿನೇ ಅವರವರಲ್ಲೇ ಕೆಲವೊಂದಿಷ್ಟು ಭಿನ್ನಾಭಿಪ್ರಾಯಗಳಿದ್ದಾವೆ.
ವಿಚಾರದಲ್ಲಿ ಸರ್ಕಾರಕ್ಕೆ ಅದಕ್ಕೆ ಯಾವುದೇ ರೀತಿಯ ಸಂಬಂಧ ಇಲ್ಲ.
ನಿಮ್ಮದೇ ಐತೆ, ನಾವು ಎರಡು ಮೂರು ಚಾನಲ್ ನೋಡ್ತೀವಿ.
ಮಾನ್ಯ ಸಿದ್ದರಾಮಯ್ಯಜಿಯವರು ಇವತ್ತು ಜನಸಮೂಹದ ನಾಯಕರಿದ್ದಾರೆ.
ಯಾಕೆ ಇಷ್ಟು ಕಷ್ಟ ಬೀಳ್ತಾ ಇದ್ದೀರ ಅಂತ.
ಇವತ್ತು ನಾವು ಯಾರಾದ್ರೂ ಹೋಗಿ ಪ್ರತಿನಿಧಿತ್ವ ಮಾಡಿದ್ರೆ ಅದ್ರ ಬಗ್ಗೆ ಅವರು ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಯಾರು ಯಾರ ಎಲ್ಲ ಕೂಡಿ ಬಂದರೆ.
ನೋಡಿ, ನನ್ನ ಅಭಿಪ್ರಾಯ ಏನೂ ಇಲ್ಲ, ಇದು ಆ ಸಮಾಜಕ್ಕೆ ಬಿಟ್ಟಿರುವಂಥ ವಿಷಯ ಅಲ್ವಾ. ನಾವೇ ನಾನೇನು ಆ ಸಮಾಜದ ಪ್ರತಿನಿಧಿ ಅಲ್ಲ, ಆ ಸಮಾಜದವನು ಅಲ್ಲ, ಏನಲ್ಲ. ಆದ್ದರಿಂದ ಅದು ಅವರ ಒಂದು ಬೇಡಿಕೆ. ಅದು ಅವರೇ ಹಿಂದೆ ನಮಗೆ ಪ್ರತ್ಯೇಕ ಧರ್ಮ ಅಂತ ಅವರು, ನಾವೇ ಪ್ರತ್ಯೇಕ ಧರ್ಮ ಅಂತ ಹೇಳ್ಕೊಂಡಿದ್ದಾರೆ. ಇವತ್ತು ಕೂಡ ಅದರ ಒಂದು ಗ್ರೂಪ್ ಅವ್ರು ಹೇಳ್ಕೊಳ್ತಾ ಇದ್ದಾರೆ, ಇನ್ನೊಂದು ಗ್ರೂಪು ನಾವು ಇದು ನಾವು ವೀರಶೈವ lingayat, ನಾವು ಹಿಂದೂ ಧರ್ಮ ಅಡಿಯಲ್ಲೇ ಬರ್ತೀವಂತ. ಒಟ್ಟಾರೆ ಅದು ಒಂದು ಹಿಂದೂ ಧರ್ಮದ ಅಡಿಯಲ್ಲಿ ಬರ್ತಕ್ಕಂಥದ್ದೇ. ಆದರೆ ಅದರಲ್ಲಿ ಬ ಬಸವಣ್ಣ ಬಸವ ತತ್ವ ಏನಿದೆ ಸ್ವಲ್ಪ ಅವ್ರದ್ದು ಅವ್ರದ್ದೇ ಆದಂಥ ಒಂದು ಸಿದ್ಧಾಂತ ಸಿದ್ಧಾಂತಗಳು ಇರ ಇದೆ. ಅದರಿಂದ ಇದು ನಮ್ಮ ವಿಷ ನನ್ನ ವ್ಯಾಪ್ತಿಗೇನು ಬರೋದು ಇಲ್ಲ ಮತ್ತು ಇದ್ರ ಬಗ್ಗೆ ನಾನು ಹೆಚ್ಚು ಮಾತಾಡೋಕ್ಕೆ ಹೋಗೋಲ್ಲ. ಯಾಕಂದರೆ ಇದು ಆ ಸಮಾಜಕ್ಕೆ ಬಿಟ್ಟಿರುವಂಥ ವಿಷಯ.
ಇದ್ರ ಮಧ್ಯೆ ಸಮಾಜವನ್ನು ಕೂಡ ಒಗ್ಗೂಡಿಸುವಂತ ಕೆಲಸ ಆಗ್ಬೇಕಾಗಿದೆ. ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕವಾಗಿ ಇವತ್ತು ಒಕ್ಕಲಿಗ ಸಮಾಜ ಇರ್ಬೋದು, ವೀರಶೈವ lingayat ಸಮಾಜ ಇರ್ಬೋದು, ಮುಖ್ಯವಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಂತ ಹಿಂದುಳಿದ ಸಮಾಜಗಳು, ಎಲ್ಲಾ ಸಮಾಜಗಳಲ್ಲೂ ಕೂಡ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥವ್ರು ಎಲ್ಲ ಕಡೆ ಇದ್ದಾರೆ. ಎಲ್ಲಾ ಸಮಾಜಕ್ಕೂ ಕೂಡ ನ್ಯಾಯ ಕೊಡುವಂತ ಕೆಲಸ ಆಗ್ಬೇಕಾಗಿದೆ.